ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರೋ ಮಾತು, ಆ ಘಟನೆಗಳು ಕೂಡ ನಡೆದು ಹೋಗಿದೆ. ಇವತ್ತು ಅವ್ರು ಹೇಳಿದ ಒಂದು ಮಾತು ಕೂಡ ಫೇಲ್ಯೂರ್ ಆಗಿಲ್ಲ. ತೆರಮೀದ ಬೊಮ್ಮಲೆ ಪರಿಪಾಲನకు వచ్చు ಅಧಿಕಾರಂಬು ಚಲಾಯಿಂಚೇನು.
ಅವರಿರೋ ಕಾಲಕ್ಕೆ ಯಾವುದೇ ಚಲನಚಿತ್ರಗಳು ಯಾವುದೂ ಇರಲಿಲ್ಲ.
ಇರಲಿಲ್ಲ. ತೆರೆಯ ಮೇಲಿನ ಬೊಂಬೆಗಳು ಅಧಿಕಾರಕ್ಕೆ ಬರ್ತವೆ ಅಂತ ಬರೆದು ಬಿಟ್ರು ಅವರು. ಜಯಲಲಿತಾ ಚಿತ್ರನಟಿ, ಆಯಮ್ಮ ಮುಖ್ಯಮಂತ್ರಿ ಆದ್ಲು. ಎನ್ ಟಿ ರಾಮರಾವು ಕೂಡ ಪಿಕ್ಚರಲ್ಲಿ ನಟನೆ ಮಾಡಿದಂಥ ಒಬ್ಬ ನಟರೇನೆ. ತುಂಬೆ ಗಿಡದಂಥ ಗಿಡಕ್ಕೆ ಏಣಿ ಹಾಕಿ ಹೂವು ಕೀಳ ಮಕ್ಕಳು ಹುಟ್ಟುತ್ತಾರೆ ಅಂತನೂ ಹೇಳ್ಬಿಟ್ರು. హంసవాహనమెక్కి ఆకాశ వీధిలో పయనించుదురు జనులు భయమేమీ లేకుండా. ఇనుపు కంబులపైన పొగబండ్లు నడిపేరు, నీటి ఆవిరితో దీపాలు వెలిగేను, దూర శ్రవణములు దూరదర్శనలు దేశ దేశాలకే వ్యాపించిపోయేను. తెర మీద బొమ్మలే తెర మీద బొమ్మలే పరిపాలనకు వచ్చు అధికారంబు చలాయించేను. ತೆರೆಯ ಮೇಲಿನ ಬೊಂಬೆಗಳು ಅಧಿಕಾರಕ್ಕೆ ಬರ್ತವೆ ಅಂತ ಬರೆದು ಬಿಟ್ರು ಅವರು. ಏನಿದು ತೆರೆ ಮೇಲಿನ ಬೊಂಬೆಗಳು ಅಧಿಕಾರಕ್ಕೆ ಬರ್ತವೆ ಅಂದರೆ ಏನರ್ಥ ಅಂತಂದರೆ, ಅಂದರೆ ಚಲನಚಿತ್ರಗಳಲ್ಲಿ ನಟನೆ ಮಾಡ್ತಕ್ಕಂಥ ನಟರು ಈ ದೇಶವನ್ನು, ಈ ರಾಜ್ಯಗಳನ್ನು ಆಳ್ತಾರೆ ಅಂತ ಹೇಳ್ಬಿಟ್ರು. ಅದನ್ನು ತಗೊಂಡಾಗ
ಅಂದರೆ ಅವರಿರೋ ಕಾಲಕ್ಕೆ ಯಾವುದೇ ಚಲನಚಿತ್ರಗಳು ಯಾವುದೂ ಇರಲಿಲ್ಲ.
ಇರಲಿಲ್ಲ. ಅದಾದ ಮೇಲೆ ಎಲ್ಲರೂ ಬಂದರು. ಜಯಲಲಿತಾ ಚಿತ್ರನಟಿ, ಆಯಮ್ಮ ಮುಖ್ಯಮಂತ್ರಿ ಆದ್ಲು. ರೊನಾಲ್ಡ್ ರೇಗನು ಅಮೇರಿಕಾದ ಒಬ್ಬ ಇವನು ಅಧ್ಯಕ್ಷ, ಅವನು ಚಿತ್ರನಟ, ಅವನು ಕೂಡ ಒಬ್ಬ ಆಳ್ತಕ್ಕಂಥ ಪರಿಪಾಲಕನಾದ. ಎಷ್ಟು ಜನ ಇವತ್ತು ಎನ್ ಟಿ ರಾಮರಾವು ಕೂಡ ಪಿಕ್ಚರಲ್ಲಿ ನಟನೆ ಮಾಡಿದಂಥ ಒಬ್ಬ ನಟರೇನೆ ಈ ಪಿಕ್ಚರ್. ಆ ನಂತರ ಅವರು ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಯ ಪಟ್ಟಕ್ಕೂ ಕೂಡ ಹೋದರು. ಅವರೇ ಹೇಳಿದ ಹಾಗೆ ಕಾಲಜ್ಞಾನದಲ್ಲಿ ಬಂದ ಹಾಗೆ ತೆರಮೀದ ಬೊಮ್ಮಲೆ ಪರಿపాಲನಕ್ಕೂ వచ్చి ಅಧಿಕಾರములు ಚಲಾಯಿಂಚೇರು ಅಂತ N T N T Ramarao ಹೇಳಿರೋ ಮಾತಲ್ಲ, ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರೋ ಮಾತು. ಆ ಘಟನೆಗಳು ಕೂಡ ನಡೆದು ಹೋಗಿದೆ. ಇವತ್ತು ಅವರು ಹೇಳಿದ ಒಂದು ಮಾತು ಕೂಡ ಫೇಲ್ಯೂರ್ ಆಗಿಲ್ಲ ಅಂತಕ್ಕಂಥದ್ದಕ್ಕೆ ಇದು ಕಾಲಜ್ಞಾನದ ನಿದರ್ಶನ. హంసవాహనమెక్కి హంసవాహనమెక్కి ఆకాశ వీధిలో పయనించుదురు జనులు భయమేమీ లేకుండా. హంసవాహనమెక్కి ఆకాశ వీధిలో పయనించుదురు జనులు భయమేమీ లేకుండా ఇనుపు కంబులపైన పొగబండ్లు నడిపేరు, నీటి ఆవిరితో దీపాలు వెలిగేను, దూర శ్రవణములు దూరదర్శనలు దేశ దేశాలకే వ్యాపించిపోయేను ಅಂತ ಕೂಡ ಬರೆದು ಬಿಟ್ಟಿದ್ದಾರೆ. ಅಂದರೆ ಹಂಸವಾಹನ ಅಂತಂದರೆ ವಿಮಾನ. ಹಂಸವಾಹನವೆಕ್ಕಿ ಆ ವಿಮಾನಗಳನ್ನು ಹತ್ತಿ ಜನಗಳು ಭಯ ಪಯಣಿಂಚಿದರೂ ಜನರು ಭಯಮೇಮಿ లేకుండా, ಭಯ ಇಲ್ಲದೆ ಜನ ಪ್ರಯಾಣ ಮಾಡ್ತಾರೆ. ಇನು ಕ ಇನುಪು ಕಂಬುಲ ಪೈನ, ಎರಡು ಕಂಬಿಗಳ ಮೇಲೆ ಒಂದು ವಾಹನ ಓಡುತ್ತೆ, ಅದನ್ನು ರೈಲು. ಇನುಪು ಕಂಬುಲ ಪೈನ ಪೊಗಬಂಡ್ಲು ನಡಿಪೇರು, ರೈಲು ನಡೆಯುತ್ತೆ. ನೀಟಿ ಯಾವಿರಿತೋ ದೀಪಾಲು వెలిಗೇನು, ನೀರಿನ ಸಹಾಯದಿಂದ ದೀಪ ಉರಿತವೆ ಅಂದರೆ ಅದು electricity, that is called electricity. ನೀಟಿ ಯಾವಿರಿತೋ ದೀಪಾಲು వెలిಗೇನು, ದೂರ ಶ್ರವಣಮಲು ಮೊಬೈಲ್ಗಳು ಫೋನುಗಳು, ದೂರ ಶ್ರವಣಮಲು ದೂರ ದರ್ಶನಲು ಟಿ ವಿಗಳು, ದೇಶ ದೇಶಾಲಕ್ಕೆ ವ್ಯಾಪಿಂಚಿಪಯ್ಯೇನು ಅಂತ ಹೇಳಿದ್ರು ಐನೂರು ವರ್ಷಗಳ ಹಿಂದೆ. ಇವ್ಯಾವು ಬರೋದಕ್ಕೆ ಮುಂಚೆ ಬರೆದಿರ್ತಕ್ಕಂಥ ವಚನ ಇದು. ಬ್ರಹ್ಮೇಂದ್ರ ಸ್ವಾಮಿಗಳ ವಿಶೇಷ. ಭಾರತ ಕೃಷಿ ಪ್ರಧಾನ ದೇಶ. ಭಾರತ ಕೃಷಿ ಪ್ರಧಾನವಾದ ದೇಶ. ಪ್ರತಿ ಮನೆಯ ಜೀವನ ನಿಂತಿದ್ದಿದ್ದೇ ಕೃಷಿಯ ಆಧಾರದ ಮೇಲೆ. ಆವತ್ತಿಗೂ ಕೂಡ ಹಣದ ವಿನಿಮಯಕ್ಕಿಂತಲೂ ವಸ್ತುಗಳ ವಿನಿಮಯ ಇದ್ದ ಕಾಲ ಅದು. ರಾಗಿ ಬೆಳೆದವನು ಅಕ್ಕಿ ಬೆಳೆದವನಿಗೆ ರಾಗಿ ಅವಶ್ಯಕತೆ ಇದ್ದರೆ ಅವನಿಗೆ ರಾಗಿ ಕೊಡೋನು, ಅಕ್ಕಿ ಬೇಕಾದವನ ಹತ್ರ ಅಕ್ಕಿ ಇರೋವನ ಹತ್ರ ಅಕ್ಕಿ ಇವನು ತೊಗೊಂಬಂದು ರಾಗಿಯ ಅನ್ನದ ಜೊತೆಯಲ್ಲಿ ಒಂದು ಸ್ವಲ್ಪ ಅನ್ನ, ಮುದ್ದೆಯ ಜೊತೆ ಅನ್ನ ತಿನ್ಕೊಳ್ತಕ್ಕಂಥದಕ್ಕೆ ಪದಾರ್ಥಗಳನ್ನು ವಿನಯ ವಿನಿಮಯ ಮಾಡ್ಕೊಳ್ತಕ್ಕಂಥ ಒಂದು ಕಾಲ ಇತ್ತು ಅದು. ಅಂಥ ಸಂದರ್ಭದಲ್ಲಿ ಪ್ರತಿ ಮನೆಯಲ್ಲೂ ಎತ್ತುಗಳು ಇರ್ತಿದ್ವು. ಎತ್ತುಗಳು ಏನಕ್ಕೆ? ಜಮೀನನ್ನು ಉಳುಮೆ ಮಾಡೋದಕ್ಕೆ, ಬೆಳೆ ಇಡೋದಕ್ಕೆ, ಕಣ ಸಾರಿಸೋದಕ್ಕೆ, ಕಣದಲ್ಲಿ ಗುಂಡೊಡೆಯೋದಕ್ಕೆ. ಸಮಯ ಸಂದರ್ಭ ಬಂದಾಗ ಸಾರಿಗೆ ಸಂಪರ್ಕಗಳು ಇರಲಿಲ್ಲ. ಊರಿಂದ ಊರಿಗೆ ಹೋಗ್ಬೇಕಾದ್ರೆ ಗಾಡಿಗಳಲ್ಲಿ ಪ್ರಯಾಣ ಮಾಡೋರು, ಎತ್ತಿನ ಗಾಡಿಗಳಲ್ಲಿ ಪ್ರಯಾಣ ಮಾಡೋರು. ಆವತ್ತಿನ ಸಾರಿಗೆ ಸಂಪರ್ಕ ಎಲ್ಲ ವ್ಯವಸ್ಥೆಗಳು ನಿಂತಿದ್ದಿದ್ದೂ ಕೂಡ ಈ ಎತ್ತುಗಳು ಇದರ ಮೇಲೇನೆ. ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ದಿದ್ದು ಕೂಡ ಎತ್ತುಗಳೇನೆ. ಇವತ್ತು ಆ ಉಳುಮೆ ಮಾಡ್ತಕ್ಕಂಥ ಎತ್ತುಗಳ ಪದ್ಧತಿ ಹೋಗುತ್ತೆ ಅಂತಂದರೆ ಏನು ಬಂದಿದೆ ಇವತ್ತು? ಟ್ರ್ಯಾಕ್ಟರ್ಗಳು, ಹಿಟಾಚಿಗಳು, ಮತ್ತೊಂದು ಮಗದೊಂದು ಬಂದು ಭೂಮಿಯನ್ನು ತಿರುವಾಗ್ತಕ್ಕಂಥ ಕೆಲಸಕ್ಕೆ ಬಂದಿದೆ.
ಟ್ರ್ಯಾಕ್ಟರ್.
ಇಂಥ ಪ್ರಗತಿ ಮುಂದೆ ಕಾಣುತ್ತೆ, ಬರುತ್ತೆ ಅಂತಕ್ಕಂಥದ್ದನ್ನು ಕೂಡ ಬರೆದು ಬಿಟ್ಟಿದ್ದರು ಅವರು. ತುಂಬೆ ಗಿಡದಂಥ ಗಿಡಕ್ಕೆ ಏಣಿ ಹಾಕಿ ಹೂವು ಕೀಳ ಮಕ್ಕಳು ಹುಟ್ಟುತ್ತಾರೆ ಅಂತಲೂ ಹೇಳಿಬಿಟ್ರು. ಇವತ್ತು ಅದು ಆ ಘಟನೆ ಅಮೆರಿಕಾದಲ್ಲೇ ನಡೆದು ಹೋಗಿದೆ. ಒಂದು ಬಾಲ್ ಪೆನ್ನದ ಉದ್ದದ ಮಗು ಹುಟ್ಟಿದೆ. ಆ ಮಗು ಭಾರತೀಯ ತಾಯಿಯ ಹೊಟ್ಟೆಯಲ್ಲಿ ಏನಾದರೂ ಹುಟ್ಟಿದಿದ್ರೆ ಆ ಬೆನ್ ಬಾಲ್ ಪೆನ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದ ಇದೆ ಮಗು. ಆ ಮಗುಗೆ ಏನಾದರೂ ಅವರಮ್ಮ, ಅಮ್ಮ ಹೆಂಗಿದ್ರು ಮೂರು ವರ್ಷ ಆಗೈತೆ ನೀನು ಓಡಾಡ್ತಾ ಇದೆಯಲ್ಲ, ಆ ತುಂಬೆ ಗಿಡದಲ್ಲಿ ಹೂವು ಹೂವು ಕಿತ್ಕೊಂಬೋಗೋ ಚಿನ್ನ ಅಂತಂದರೆ ಏಣಿ ಹಾಕೊಡಮ್ಮ ಕೀಳ್ತೀನಿ ಅಂತ ಕೇಳ್ತದೆ. ಯಾವುದಕ್ಕೆ? ತುಂಬೆ ಗಿಡಕ್ಕೆ. ತುಂಬೆ ಗಿಡಕ್ಕೆ ಏಣಿ ಹಾಕಿ ಹೂವು ಕೀಳ ಮಕ್ಕಳು ಹುಡ್ತಾರೆ ಅಂತ ದೊಡ್ಡವರು ನಮ್ಮ ತಾತ ಮುತ್ತಾತ ಕಾಲದಿಂದ ಹೇಳ್ಕೊಂಬರ್ತಿದ್ರು. ಆ ಘಟನೆಯೂ ಕೂಡ ನಿಜ ಆಗಿದೆ. ಅದು ಕಾಲಜ್ಞಾನದಲ್ಲಿ ಆ ವಚನ ಉಲ್ಲೇಖ ಇದೆ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.